ಆ ಜೀವ ಬದುಕಿದೆ. ನಾನು ಲಾಸ್ಟ್ ಟೈಮ್ ಯಾವತ್ತೋ ಒಂದಿನ ನಿಮ್ಗೆ ಹೇಳ್ತಿದ್ದೆ, ಭಾರತ್ ಜೋಡೋ ಯಾತ್ರೆ ಕಥೆ ಹೇಳ್ತಿದ್ದೆ. ನಾನು ನಮ್ಮ ಸಲೀಮ್ ಎಲ್ಲ ನಾವೆಲ್ಲ ಹಿರಿಯೂರಾದ್ಮೇಲೆ ಹೋಗ್ತಿದ್ದಾಗ ಒಂದು ಹೆಣ್ಮಗಳು ಎರಡು ಸೌತೆಕಾಯಿ ತಂದು ಕೊಟ್ಟರು ರಾಜೀವ್ ಗಾಂಧಿಗೆ. ಆ ಹೆಣ್ಮಗಳು ಹೇಳಿದ್ಲು, ಅಪ್ಪ ನಿಮ್ಮಪ್ಪ ನಿಮ್ಮ ಅಜ್ಜಿ ಕೊಟ್ಟು ಜಮೀನಿಂದ ಕಣಪ್ಪ ಈ ಸೌತೆಕಾಯಿ ಬೆಳೆದಿದ್ದೀನಿ ಅಂತ ಹೇಳ್ತಿದ್ಲು. ಒಂದು ಮೂರು ತಿಂಗಳಿಂದ ತೀರ್ಕೊಂಡ್ರು. ಅದು ಪೇಪರಲ್ಲೂ ಕೂಡ ಬಂದಿತ್ತು. ಸೊ ಹಂಗೆ ಕೆಲವರು ಇದ್ದಾರೆ. ಈಗ ಓಲ್ಡ್ ಏಜ್ ಪೆನ್ಷನ್ನು ನಾವು ಜನಕ್ಕೆ ತಿಳಿಸ್ಬೇಕು. ಎಷ್ಟೋ ಜನಕ್ಕೆ ಮರ್ತು ಬಿಟ್ಟಿದ್ದೀರಾ ನೀವು ಹಳ್ಳಿಗಳಲ್ಲಿ ಓಲ್ಡ್ ಏಜ್ ಪೆನ್ಷನ್ನು ಯಾರು ಕೊಟ್ಟಿದ್ದು? ಇಂದಿರಾ ಗಾಂಧಿ ಕೊಟ್ಟಿದ್ದು. ಇಂಥದ್ದು ಒಂದು ಕಾರ್ಯಕ್ರಮ ಬಿ ಜೆ ಪಿಯವರಲ್ಲಿ ದಳದವರಲ್ಲಿ ಕೊಡೋಕ್ಕಾಗಲಿಲ್ಲ. ಕಾಂಗ್ರೆಸ್ಗಿರೋದು ಅದೇ ಶಕ್ತಿ. ಈ ಗ್ಯಾರಂಟಿಗಳೆಲ್ಲ ಎರಡು ವರ್ಷ ಆಯಿತು, ನಾವು ಮರ್ತೋಗ್ಬಿಟ್ಟಿರ್ಬೋದು. ಎರಡೆರಡು ಸಾವಿರ ಅದನ್ನು ನಾವು ನೆನಪು ಮಾಡ್ತಾ ಇರಬೇಕು, ಅವ್ರಿಗೆ ಹೇಳ್ತಾ ಇರಬೇಕು. ಇಂಥ ದೊಡ್ಡ ಅಸ್ತ್ರನ ನಿಮ್ಮ ಕೈ ಕೊಟ್ಟು ನೀವು ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳಿಲ್ಲ ಅಂದರೆ, ರಾಜಕೀಯವಾಗಿ ನೀವು ಎನ್ಕ್ಯಾಶ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನಾವು ಅದಕ್ಕೇನು ಪ್ರಯೋಜನ ಆಗೋದಿಲ್ಲ. ಇದು ನಾನು ಬರೀ ಇಲ್ಲಿ ನೀವು ಕೂತಿರೋರ್ಗೆ ಮಾತ್ರ ನಾನು ಈ ಪಾಠ ಹೇಳ್ತಾ ಇಲ್ಲ, ಇದನ್ನು ವಾಚ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಲೈವ್ ಲೈವ್ ಕೂಡ ಆಗ್ತಾಯಿದೆ, ಅದು ಕೂಡ ಆಗ್ತಾಯಿದೆ. ಸೊ ಹಂಗೆ ನಮ್ಮ ನಾಯಕರುಗಳೆಲ್ಲ ಇವತ್ತು ಸಾಮಾಜಿಕ ಸುಧಾಕ ಸುಧಾರಣೆ ಮಾಡುವಂಥ ಕೆಲಸವನ್ನು ಇವತ್ತು ಎಲ್ಲ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಮೊನ್ನೆ ನಾನು ಹ್ಯೂಮನ್ ರೈಟ್ಸ್ ಅವರು ಒಂದು ಮೀಟಿಂಗ್ ಕರೆದಿದ್ರು, ಅಭಿಷೇಕ್ ಸಿಂಘ್ವಿ, ಹೋಗಿದ್ದೆ. ನೀವು ರಾಹುಲ್ ಗಾಂಧಿ ಅವ್ರ ಭಾಷಣನ ನೀವೆಲ್ಲ ಯೂಟ್ಯೂಬಲ್ಲಿ ತೆಗೆದು ನೋಡಬೇಕು, ತೆಗೆದು ಏನು ಮಾತಾಡಿದ್ದಾರೆ ಅಂತ ನೋಡಬೇಕು. ಎಷ್ಟು ಸ್ಪಷ್ಟವಾಗಿ ಅವ್ರ ಅಭಿಪ್ರಾಯಗಳಿತ್ತು ಅಂದರೆ, ಯಾವ ರೀತಿ ಮೆಸೇಜ್ ಕೊಟ್ಟರು ಅಂದರೆ, ಅವ್ರೇನು ಹೇಳಿದ್ರೆ, ಈ ಓಟಿನ ವಿಚಾರಕ್ಕೆ ರೆಫರೆನ್ಸ್ ತೆಗೆದುಕೊಂಡು ನಿಮ್ಮ ಹಾಸ್ಪಿಟ್ಲ್ಗಳಲ್ಲಿ ಬ್ಲಡ್ ಬ್ಯಾಂಕ್ ಇರ್ತದೆ ಗೊತ್ತಾ ಅಂತ ಕೇಳಿದ್ರು. ಹೌದು ಸರ್, ಬ್ಲಡ್ ಬ್ಯಾಂಕ್ ಇದೆ ಅಂತ. ಹಂಗೆ ಈ ಬ್ಲಡ್ ಬ್ಯಾಂಕ್ ಹೆಂಗಿದೆ ಹಂಗೆ ಲೀಗಲ್ ಬ್ಯಾಂಕ್ ಇರಬೇಕು ಅಂದರೆ ಪ್ರತಿ ಬೂತಲ್ಲೂ ಪ್ರತಿ ಕ್ಷೇತ್ರದಲ್ಲೂ ಕೂಡ, ಬೂತಲ್ಲಲ್ಲ ಕ್ಷೇತ್ರದಲ್ಲಿ ಲಾಯರ್ಸ್ ಇದ್ದೇ ಇರ್ತಾರೆ. ನೂರು ಜನ ಇನ್ನೂರು ಜನ ಲಾಯರ್ ಇದ್ದೇ ಇರ್ತಾರೆ. ಏನ್ರಿ ಅಧ್ಯಕ್ಷ ಇರ್ತಾರೆ, ನಮ್ಮ ಪಾರ್ಟಿ ಸಿಂಪತೈಸರ್ಸ್ ಇರ್ತಾರೆ. ಅವ್ರನ್ನ ಇನ್ವಾಲ್ವ್ ಮಾಡಿಕೊಂಡು ಈ ಸಿಸ್ಟಮ್ಗೆ ಅಡಾಪ್ಟ್ ಮಾಡಬೇಕು. ಇದನ್ನು ಕಾಯಲಿಕ್ಕೆ, ಮಾಡಲಿಕ್ಕೆ, ಅಬ್ಜೆಕ್ಷನ್ ಕೊಡಲಿಕ್ಕೆ, ಕ್ಯಾಂಡಿಡೇಟ್ ವಿಚಾರ ಇರ್ಬೋದು, ಮತ್ತೊಂದು ವಿಚಾರ ಇರ್ಬೋದು, ಈ ಆಸ್ತಿಗಳನ್ನ ನೋಡ್ಕೊಳಕ್ಕಿರ್ಬೋದು. ಏಂತಕ್ಕೆ ಅವ್ರ ಲಾಯರ್ಗಳಿರೋದು? ಅವರು ಲೀಗಲ್ ಸೆಲ್ ಅಂತ ಇದೆ, ದೊಡ್ಡ ದೊಡ್ಡ ಸ್ಥಾನಮಾನ ಕೊಡ್ತೀವಿ ಅವ್ರಿಗೆ, ನಮ್ಮ ಬೇಕಾದಷ್ಟು ಡಿಪಾರ್ಟ್ಮೆಂಟ್ಗೆಲ್ಲ ಕಂಪ್ಲೀಟ್ ಅವ್ರೆಲ್ಲ ಪ್ಯಾನಲ್ಗೆಲ್ಲ ಹಾಕ್ತೀವಿ, ಅವ್ರ ಎಕ್ಸ್ಪೀರಿಯನ್ಸ್ ಆಯ್ತದೆ, ಅವ್ರ ಪ್ರೊಫೈಲ್ ಬರ್ತದೆ. ಸೊ ಹಂಗೆ ಈ ಒಂದು ಪ್ರತಿಯೊಂದು ಏರಿಯಾಗೆ ಪಂಚ ಪಂಚಾಯತಿಗೆ ಒಬ್ಬ ಲಾಯರ್ನ ಬಿ ಎಲ್ ಎ ಕೆಲಸ ಏನು ಮಾಡ್ತಾರೆ, ಬಿ ಎಲ್ ಒ ಎಲ್ಲ ಕೆಲಸ, ಬಿ ಎಲ್ ಎ ಕೆಲಸ ನಮ್ಮದು, ಅಬ್ಜೆಕ್ಷನ್ ರೈಸ್ ಮಾಡ್ಬೋದು, ಅಬ್ಜೆಕ್ಷನ್ ಹಾಕ್ಬೋದು, ಕೊಡ್ಬೋದು, ಇವೆಲ್ಲ ಕೂಡ Legal bank ಮಾಡಬೇಕು ಅನ್ನೋದು ಕೂಡ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ನಾನು ನಮ್ಮ ಚೇರ್ಮನ್ಗೆ ಹೇಳಿದ್ದೀನಿ, ಅವ್ನು ಧನಂಜಯಂಗೆ, ನೀನೇನಾದ್ರು ಇನ್ನು ಆರು ತಿಂಗಳೊಳಗೆ ಇಪ್ಪತ್ನೂರು ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕಮಿಟಿ ಮಾಡಲಿಲ್ಲ ಅಂದರೆ ನೀನು ನಿನ್ನ ಕೆಲಸ ನೀನು ನೋಡು, ನಾನು ಹೊಸಬರು ರೆಡಿ ಮಾಡ್ತೀನಿ ಅಂತ. ನಾನು he may be my friend, that is a different question. ನಾನು ನಿರ್ದಾಕ್ಷಿಣ್ಯವಾಗಿ ಹೇಳಿ, ಯಾಕೆಂದರೆ ಕೆಲಸ ಬೇಕು ನಮಗೆ. ಸೊ ಹೇಳಿದ್ದೀನಿ, ಇಲ್ಲ ಸರ್ ನಾನು ಮಾಡ್ತಾಯಿದ್ದೀನಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೇನೆ, ನೋಡೋಣ. ಅಯ್ಯೋ ನಾವು ಏನು ಹೇಳಿದ್ರೆ ಒಬ್ಬನೂ ಸೇರಿಸಿಲ್ಲ, ಅಡಿಷನಲ್ ಆಗಿ ಒಂದು ಹೆಸರು ಬಿಟ್ಬಿಟ್ಟು ಮಿಕ್ಕಿದೆಲ್ಲ ಸೇರಿಸಿ ಕಮಿಟಿಯೆಲ್ಲ ಕ್ಲಿಯರ್ ಮಾಡಿ ನಾನು ಕೊಟ್ಟಿದ್ದೀನಿ. ನಾನು ಯಾಕೆ ಇದನ್ನೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಭಾಳ ಪ್ರಮುಖವಾದಂಥ K P C C office bearers ಇದ್ದೀರಿ, ನಿಮ್ಮ ಡಿಪಾರ್ಟ್ಮೆಂಟ್ಸಲ್ಲಿ ಆಫೀಸ್ ಬೇರರ್ಸ್ ಇದ್ದೀರಿ. ನೀವು ನಿಮ್ಮ ನಿಮ್ಮ ಇನ್ಚಾರ್ಜ್ ಇರುವಂಥ ಏರಿಯಾಗಳಲ್ಲಿ ಈ ವ್ಯಾಪ್ತಿಯಲ್ಲಿ ಈ ಚಿಂತನೆಯಲ್ಲಿ ತಾವೆಲ್ಲ ಕೆಲಸನ ತಾವು ಪ್ರಾರಂಭ ಮಾಡಬೇಕು. ಹಿಂದುಳಿದ ವರ್ಗ ಇವತ್ತು ನಮ್ಮ ಸ್ಪೆಷಲ್ ರಿವಿಷನ್ ನಡೀತಾ ಇದೆ. ನಾನು I am appealing to all the block presidents of the state, all the M L S, all the leaders. ಈ ಬ್ಯಾಕ್ವರ್ಡ್ ಕ್ಲಾಸ್ದು ಈಗ ಎನ್ರೋಲ್ಮೆಂಟು ಈಗ ಶುರು ಆಗ್ತಾಯಿದೆ, ಸರ್ವೆ ನಡೀತಾ ಇದೆ. ಅಯ್ಯೋ ನಾವು ಹತ್ತು ಲಕ್ಷ ಇದ್ದೀವಿ, ನಮ್ಮ ಹೆಸರು ಬಿಟ್ಬಿಟ್ಟವ್ರೆ, ನಾವು ಒಕ್ಕಲಿಗರು ಅಷ್ಟು ಜನ ಇದ್ದೀವಿ, ನಮ್ಮ ಹೆಸರು ಬಿಟ್ಬಿಟ್ಟವ್ರೆ, ಬಂಟ್ರನ್ನ ಇಷ್ಟೇ ಸೇರಿಸಿದ್ದೀವಿ, ಜೈನವರೇ ಹೆಸರಿಲ್ಲ, ಇವೆಲ್ಲ ಬರೀ ಖಾಲಿ ಮಾತಾಡೋಕೆ ಹೋಗ್ಬೇಡಿ. ದೊಡ್ಡ ಹೋರಾಟ ಮಾಡಿ ರಾಜೀವ್ ರಾಹುಲ್ ಗಾಂಧಿಯವರು, ಖರ್ಗೆ ಸಾಹೇಬರು ಎಲ್ಲ ಸೇರಿ ನಮ್ಮ ಲೀಡರ್ಗಳು ಚೀಫ್ ಮಿನಿಸ್ಟರ್ಗೆ ನಮಗೆ ಡೈರೆಕ್ಷನ್ಸ್ ಕೊಟ್ಟು ಇದನ್ನು ಹೊಸದಾಗಿ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಪ್ರಾರಂಭ ಆಗ್ತಾ ಇದೆ. ಈಗ you should be on the field. ಗೊಲ್ಲರು ನಮ್ಮ ಲೆಕ್ಕಕ್ಕೆ ಇಟ್ಟಿಲ್ಲ ಸ್ವಾಮಿ, ಎಲ್ಲ ನಮ್ಗೊಂದು ಇಪ್ಪತ್ತು ಲಕ್ಷ ಬಂದವ್ರೆ, ಅದೆಲ್ಲ ಆಗಲ್ಲ ಇನ್ನು ಮುಂದಕ್ಕೆ. ಸರಿಯಾದ ರೀತಿಯಲ್ಲಿ ಈಗ ನೀವೆಲ್ಲ ಅದನ್ನು ಸೇರಿಸ್ಬಿಟ್ಟು ನಿಮ್ಗೊಂದು ಅವಕಾಶ ಇದೆ, ನೀವು ಮಾಡಿ ನಿಮ್ಮ ಜನಸಂಖ್ಯೆನ ನೀವು ಮಾಡಿಕೊಂಡು ನಿಮ್ಮ ಪಾಲು ಕೇಳಿ, ನಾನೇನು ಪಾಲು ಕೇಳಬೇಡಿ ಅಂತೇಳಿ. ನಿನ್ನೆ ರಾತ್ರಿ ಇಪ್ಪತ್ತೈದು ವರ್ಷ ಆಯಿತು ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಸದಾಶಿವ ಆಯೋಗ ಶುರು ಆಯಿತು, ಆಗಿಂದ ಗಲಾಟೆ. ಈಗ ಹೇಳ್ತಾನೆ ನಮ್ಮ ಇವನು ಚಂದ್ರಪ್ಪ, ಸಮಾಧಾನ ಇದೀವಿ ಸರ್ ಅಂತಾನೆ. ಈಗ ಅದನ್ನು ಇವನು ಹೇಳ್ತಾರೆ ಸಮಾಧಾನ ಇದೀವಿ ಸರ್. ಭಾಳ ದೀರ್ಘವಾಗಿ ಚರ್ಚೆ ಮಾಡಿ ತಾಳ್ಮೆಯಿಂದ ರೈಟು ಒಪ್ಕೊಂಡ್ರು ಎಲ್ಲ ಲೀಡರ್ಸು, ಲೆಫ್ಟು ಒಪ್ಕೊಂಡ್ರು, ಅವರು ಬೇರೆ ಇನ್ನು ಬೇರೆ ಕೂಡ ಬೋವಿ ಲಂಬಾಣಿ ಮಿಕ್ಕಿದ ಬೇರೆ ಜನಾಂಗನು ಟಚಬಲ್ಸ್ ಅವರು ಕೂಡ ಒಪ್ಕೊಂಡು ಎಲ್ಲರೂ ಕೂಡ ನ್ಯಾಯ ಒದಗಿಸ್ಕೊಡುವಂಥ ಕೆಲಸ ಮಾಡಿದ್ದೀವಿ. ಇವತ್ತು ನಿನ್ನೆ ರಾತ್ರಿ ನಾವು ಕ್ಯಾಬಿನೆಟಲ್ಲಿ ತೆಗೆದುಕೊಂಡ ತೀರ್ಮಾನ ಇದೊಂದು ಐತಿಹಾಸಿಕವಾದಂಥ ತೀರ್ಮಾನ. ಇದನ್ನು ಈಗ ಚೀಫ್ ಮಿನಿಸ್ಟ್ರು ಅಸೆಂಬ್ಲಿಲಿ ಅವರೊಂದು ಸ್ಟೇಟ್ಮೆಂಟ್ನ ಇವತ್ತು ಮಾಡ್ತಾರೆ. ಪ್ರೆಸ್ ಕಾನ್ಫರೆನ್ಸು ಮಾಡೋದು ಬೇಡ ಅಂಥೇಳಿ ನಾನು ನಾವು ಮಾಡಲಿಲ್ಲ. ಸೊ ನ್ಯಾಯಬದ್ಧವಾಗಿ ಎಲ್ಲರೂ ಕೂಡ ನ್ಯಾಯ ಕೊಟ್ಟಿದ್ದೀವಿ, ಯಾರಿಗೂ ಮನಸ್ಸಿಗೆ ನೋವಾಗಬಾರ್ದು. ಸಾಮಾಜಿಕವಾಗಿ ನನ್ನ ಅನುಭವದಲ್ಲಿ ನಾನು ಎಪ್ಪ ಎಂಬತ್ತೊಂಬತ್ತರಿಂದ ಅಸೆಂಬ್ಲಿಯಲ್ಲಿ ಇದ್ದೀನಿ. ಆವತ್ತಿಂದ ಇವತ್ತರೂ ಕೂಡ ಯಾವ ಸರ್ಕಾರ ಕೂಡ ಈ ರೀತಿ ಸಮಾನತೆಯಿಂದ ಎಲ್ಲರನ್ನೂ ವಿಶ್ವಾಸ ತೆಗೆದುಕೊಂಡು ಯಾರ ಮನಸ್ಸಿಗೂ ನೋವಾಗದೇ ರೀತಿಯಲ್ಲಿ ಯಾವ್ದಾದ್ರು ಒಂದು ಸರ್ಕಾರ ತೀರ್ಮಾನ ಮಾಡಿದೆ ಅಂತಂದರೆ ಇದು ಕಾಂಗ್ರೆಸ್ನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈ ತೀರ್ಮಾನ ಮಾಡಿದೆ. ನಾನು ಲಂಬಾಣಿ ಲೀಡರ್ಸ್ ನಾನು ಕರೆದು ಮಾತಾಡಿದೆ, ಬೋವಿ ಲೀಡರ್ಸ್ ಮಾತಾಡಿದೆ, ರೈಟ್ ಲೀಡರ್ಸು ಕೇಳಿದ್ರು, ಲೆಫ್ಟ್ ಲೀಡರ್ಸು ಕೇಳಿದ್ರು, ಎಲ್ಲರೂ ಇದಕ್ಕೆ ಒಪ್ಕೊಂಡ್ರು. ಸುಮ್ಮನೆ ನಮ್ಮ ಈ ಮುನಿಯಪ್ಪಂಗೆ ಒಬ್ಬ ಮಾತ್ರ ಸಮಾಧಾನ ಇಲ್ಲ, ನಾವು ಬೇರೆಯವ್ರಿಗಿಂತ ಸ್ವಲ್ಪ ಒಂದೇ ಮೆಟ್ಲೆತ್ತರಲ್ಲೇ ಇರಬೇಕು ಅಂತಲ್ಲ, ಅವ್ರು ಯಾರೋ ಇನ್ನೊಬ್ರಿಗೊಂದು ಕಡಿಮೆ ಮಾಡಿ ಅವ್ರು ಇನ್ನೊಂದು ಮಾಡಿ ಅಂತಲ್ಲ, ಅದೆಲ್ಲ ಆಗಲ್ಲ, ನೀವು ಸುಮ್ಮನೆ ಇರುವಂತೆಲ್ಲ ಸಮಾಧಾನ ಮಾಡುವ. ಕೊನೆಗೆ ಮುನಿಯಪ್ಪನವರು ಒಪ್ಕೊಂಡ್ರು. ಅವ್ರು ಆರೇ ಇದ್ದರು, ಬಟ್ ಬೇರೆ ಏನೋ ಅವ್ರದ್ದೊಂದು ಲೆಕ್ಕಾಚಾರ ಇತ್ತು. ನಾವು ಹೇಳ್ದು ಹಂಗಾಗಲ್ಲಪ್ಪ, to gain something you have to lose something. ಎಲ್ಲರಿಗೂ ಕೂಡ ಒಂದು ಮನೇಲಿ ಐದು ಬೆರಳು ಸಮಾನ ಇಲ್ಲ. ಮನೇಲಿ ಮೂರು ಮಕ್ಕಳಿದ್ರೆ ಮೂರು ಮಕ್ಕಳನ್ನು ಒಂದೇ ಥರ ನೋಡೋಕ್ಕಾಗಲ್ಲ. ಸಲೀಮ್ ಒಂಥರ ನೋಡೋದು, ಬದರ್ ಒಂಥರ ನೋಡೋದು, ಇವ್ರ ಮನೇಲವರು ಹಂಗಿದ್ದೇ ಇರ್ತದೆ ಎಲ್ಲ ಮನೆಗಳು, ಏನೂ ಮಾಡೋಕ್ಕಾಗಲ್ಲ. ಬಟ್ ಅಂದರೂ ಕೂಡ ಈ ಸಂದರ್ಭದಲ್ಲಿ ಅನೇಕ ದೊಡ್ಡ ತೀರ್ಮಾನವನ್ನು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇವತ್ತು ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಆವತ್ತಿಂದ ಇವತ್ತರೂ ಕೂಡ ಸಾಮಾಜಿಕ ಚಿಂತನೆ ಬಗ್ಗೆ ಇವತ್ತು ನಾವು ದೇವರಾಜ ಅರಸು ಅವರ ಜನ್ಮದಿನ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಈ ತೀರ್ಮಾನ ಅವರಿಗೆ ನಮನ ಸಲ್ಲಿಸುವಂಥ ಒಂದು ತೀರ್ಮಾನ ಇವತ್ತು ಆಗಿದೆ. ಸೊ ಅದರಿಂದ ಈ ದೇಶಕ್ಕೆ ಇಂದಿರಾ ಗಾಂಧಿ ಯಾವ ರೀತಿನೋ ಹಂಗೆ ಈ ದೇಶಕ್ಕೆ, ರಾಜ್ಯಕ್ಕೆ ನಮ್ಮ ದೇವರಾಜ ಅರಸರು ಕೂಡ ಆಗಿದ್ದರು. ನಮ್ಮ ಕಾಂಗ್ರೆಸ್ ಲೀಡ್ರು ಅವ್ರ ಮೊಮ್ಮಗನ ನಾವು ಎ ಸಿ ಸಿ ಸೆಕ್ರೆಟರಿ ಮಾಡ್ಕೊಂಡಿದ್ದೀವಿ. ಬಿಡಬಾರ್ದು ಲೆಗೆಸಿನ. ಒಳ್ಳೆ ಯಂಗ್ಸ್ಟರು ಪಾಪ, ಅವತ್ತಂಗೆ ನಾವು ಇನ್ನೂ ಒಳ್ಳೆ ಸ್ಥಾನ ಕೊಡಬೇಕಾಯ್ತು. ಈಗೇನೋ ಒಂದು ಒಂದು ಚೇರ್ಮನ್ ಮಾಡಿದ್ದೀವಿ ನಾವು, guarantee committee chairman ಮಾಡಿದ್ದೀವಿ.
Guarantee guarantee
ಎ ಸಿ ಸೆಕ್ರೆಟರಿ ಪಾಪ ಎಲ್ಲೋದ್ರು ದುಡ್ಕೊಂಡು ಕೆಲಸ ಮಾಡ್ತಾ ಇದ್ದಾನೆ, ಒಳ್ಳೆ ನಿಷ್ಠಾವಂತ ಹುಡುಗ. ಸೊ ಆ ಲೆಗೆಸಿನ ನಾವು ತೆಗೆದುಕೊಂಡು ಹೋಗ್ಬೇಕು. ಊ ಊರಲ್ಲಿ ಹುಟ್ಟವೆಲ್ಲ ಬಸವ ಹಾಕಾಗಲ್ಲ, ಎಲ್ಲರೂ ಕೂಡ ಎಷ್ಟೋ ಊರಿ ಹುಟ್ಟುತ್ತವೆ, ಎಲ್ಲ ಬಸವಾದವೆ ವಿಜಯ್ ಕುಮಾರ್ ಎಲ್ಲ ಆಗಕ್ಕಾಗಲ್ಲ. ಸೊ ಹಂಗೆ ನಾವು ಕೆಲವ್ರನ್ನ ಈ ಸಂದರ್ಭದಲ್ಲಿ ನಾವು ಬಿಡಬಾರ್ದು, ನಾವೆಲ್ಲ ತೆಗೆದುಕೊಂಡು ಹೋಗ್ಬೇಕು. ಸೊ ಇವತ್ತು ನಾನು ಜಾಸ್ತಿ ಹೊತ್ತು ಇಲ್ಲಿ ಇರೋಕ್ಕಾಗಲ್ಲ, ನಂದು ಮೂರ್ನಾಲ್ಕು ಬಿಲ್ಲಿದೆ, ಕೌನ್ಸಿಲಲ್ಲಿ ಇದೆ. ನಾನು ಇವತ್ತು ಇಲ್ಲಿಗೆ ಬರಬಾರ್ದು ಅಂತಿದ್ದೆ, ಚೀಫ್ ಮಿನಿಸ್ಟರ್ ಬಂದು ಇದನ್ನು ಮಾಡಿ ಬರಲಿ ಅಂತಿದ್ದೆ. ಬಟ್ ಅವರು ಪಾಪ ರಾತ್ರಿ ಎಲ್ಲ ಅವ್ರಿಗೂ ಕೆಲಸ, ನಾನು ಹೇಳ್ದೆ ನೀವು ಬರೋದು ಬೇಡ, ನೀವು ನಾನೇ ಇದನ್ನು ಅಟೆಂಡ್ ಮಾಡಿಬಿಟ್ಟು ನಾನು ತಕ್ಷಣ ಅಲ್ಲಿಗೆ ಬರ್ತೀನಿ, ನಾನು ಇನ್ನು ಏನಾದ್ರು ಬೇರೆ ಕೆಲಸ ಇದೆ ಅಂತ ಹೇಳಿದ್ದೀನಿ. ಭಾಳ ಸಂತೋಷ. ನೀವೆಲ್ಲ ಇವತ್ತು ಈ ಒಂದು ಪವಿತ್ರವಾದಂಥ ನಮ್ಮ ನಾಯಕರಾದಂಥ ನಮ್ಮನ್ನೆಲ್ಲ ಗುರುಸಿದಂಥ, ನಮಗೆಲ್ಲ ಚಿಕ್ಕ ವಯಸ್ಸಿನಲ್ಲೇ ನಮ್ಮಂಥ ನಾಯಕರನ್ನೆಲ್ಲ ಬೆಳೆಸಿ ಅವ್ರದ್ದೇನಿತ್ತು ಅಂತಂದರೆ, ಏನಾಯಿತು ಅಂದರೆ, ಈ ನಾನು ರಾಮನಗರದಲ್ಲಿ ಚನ್ನಪಟ್ಟಣದಲ್ಲಿ ಗಲಾಟೆ ಆಗ್ಬಿಡ್ತು, ಕಮ್ಯುನಲ್ ಗಲಾಟೆ ಆಗ್ಬಿಡ್ತು.
ಕಮ್ಯುನಲ್.
ರಾಜೀವ್ ಗಾಂಧಿಯವರು ಬಂದರು, ಬಂದು ನಾನು ಎಮ್ ಎಲ್ ಎ, ಬೇರೆ ಚನ್ನಪಟ್ಟಣದಲ್ಲಿ ಒಂದು ಭಾಗದಲ್ಲಿ ನಾನು ಎಮ್ ಎಲ್ ಎ. ಆಮೇಲೆ ಏಕ ಬರ್ಬೇಕಾದ್ರೆ ನನ್ನ ಕುಂಡಿಸ್ಕೊಂಡ್ರು, ಚಂದ್ರಶೇಖರ್ ಮೂರ್ತಿನ ಬಿಟ್ಬಿಟ್ಟು ನನ್ನ ಕಾರಲ್ಲಿ ಕುಂಡಿಸ್ಕೊಂಡ್ರು. ಅವರು ಮುಂದೆ ಮುಂದೆ ಅವ್ರು ಕೂತಿದ್ರು, ಹಿಂದೆ ಸೆಕ್ಯೂರಿಟಿ ಇದ್ರು, ನಾನು ಹಿಂದೆ ಇದಕ್ಕೆ ಕುಂಡಿಸ್ಕೊಂಡೆ. ಬರ್ಬೇಕಾದ್ರೆ ಏಕ ಮಾತಾಡ್ಕೊಂಡು ಬಂದರು, ಕೇಳ್ಕೊಂಡು ಬಂದರು, ಯಂಗ್ಸ್ಟರ್ ಏನು ಏನು ನಡೀತಾ ಇದೆ, ಏನು ಈ ಸರ್ಕಾರ ಏನು ಅಂತ ಬಂದರು. ಅಲ್ಲಿಗೆ ಬಂದಾಗ ಕೊನೆಗೆ ಆಯಿತು, ಕುಮಾರ್ ಕೃಪಾ ಗೆಸ್ಟ್ ಹೌಸ್ ಬಂದು ಬಂದ ತಕ್ಷಣ ಈಚೆ ನಿಂತ್ಕೊಂಡು ತಿರ್ಗಾ ರಮೇಶ ಇದ್ದ, ಗುತ್ತೇದಾರ್ ಇದ್ದರು, ಉಸ್ತಾದ್ ಇದ್ದ, ನಮ್ಮ ಈ ಮೇಡಮ್ ಅಪ್ಪ ಉಸ್ತಾದು ಅವ್ನು ಮಂತ್ರಿ ಇದ್ದ, ಎಲ್ಲ ಇನ್ನೊಂದಷ್ಟು ಜನ ನಾವೆಲ್ಲ ಇದ್ದ. ನಾವೆಲ್ಲ ಬಂಗಾರಪ್ಪನ ಶಿಷ್ಯರೇ ಬೇಸಿಕಲಿ. ಆಗ ನಾವೆಲ್ಲ ಇದ್ದವು. ಆಮೇಲೆ ಕೊನೆಗೆ ಅವ್ರ ಹೆಲ್ತ್ ಬಗ್ಗೆ ಎಲ್ಲ ಚರ್ಚೆ ಆಯಿತು. ಆಮೇಲೆ ಅವರೆಲ್ಲ ಒಂದು ತೀರ್ಮಾನ ಮಾಡಿದ್ರು. ಅದಾದಮೇಲೆ ಕೊನೆಗೆ ಬೆಳಗ್ಗೆ ಲೀಡರ್ಶಿಪ್ ಚೇಂಜ್ ಮಾಡೋದು ಅನ್ನೋ ತೀರ್ಮಾನ ಆಗೋಯಿತು. ಪಾಪ ಹೆಲ್ತ್ ಭಾಳ ಸರಿ ಇಲ್ಲ, ಲೀಡರ್ ಪಾರ್ಟಿಗೆ ಪ್ಯಾರಲಿಸಿಸ್ ಹೊಡೆದಿತ್ತು. ಅವ್ರೇನು ಚೇಂಜ್ ಮಾಡಬೇಕು ಅಂತ ರಾಜೀವ್ ಗಾಂಧಿಗೆ ಅವ್ರಿಗೇನು ಇಷ್ಟ ಏನು ಇರಲಿಲ್ಲ. But health was in a very bad condition. ಇನ್ನು ಶೇಖರಣೆ ಆಗೋದು ಭಾಳ ಕಷ್ಟ ಆಯಿತು. ಸೊ ಅದಕ್ಕೆ ಲೀಡರ್ಶಿಪ್ ಚೇಂಜ್ ಆಯಿತು. ಹಂಗೆ ಏನೋ ಮಾತಾಡ್ತಾ ಇರ್ಬೇಕಾದ್ರೆ ಕೊನೆಗೆ ಯಂಗ್ಸ್ಟರ್ಸ್ ಮಾಡಬೇಕು ಅಂತೇಳಿ ಕೊನೆಗೆ ಬಂಗಾರಪ್ಪನವರು ಚೀಫ್ ಮಿನಿಸ್ಟರ್ ಆಯಿತು. ಅವ್ರು ಆದಮೇಲೆ ಕೊನೆಗೆ ಕರೆದು ಹೇಳಿದ್ರು, ಮೂಕನಾರಿದ್ರು. ಅಷ್ಟೊತ್ತಿಗೆ ನಾವು ಇದಕ್ಕೆ ಹೋದೋ, ಹೈದ್ರಾಬಾದ್ಗೆ ಹೋದೋ. ಬಂಗಾರಪ್ಪಾಜಿ, in every community whether if two members are there, I am least bothered. One one youngster should be compulsory. Direct ನನ್ನ ಮಾಡುವಂತ ಅವ್ರು ಹೇಳಿಲ್ಲ. ಒಂದೊಂದು ಜಿಲ್ಲೆಯಲ್ಲಿ ಒಬ್ಬೊಬ್ಬರು ಯಂಗ್ಸ್ಟರ್ಸು ಅಡಿಷನ್ ಆದ ಜಿಲ್ಲೆನ ನೀವು ಮಾಡಬೇಕು ಅಂತ ಹೇಳಿದ್ರು. ನಮ್ಮ ಜಿಲ್ಲೆಯಲ್ಲಿ ಚಿಕ್ಕೇಗೌಡ ಚಿಕ್ಕೇಗೌಡ ದೊಡ್ಡ ಲೀಡ್ರು, ಸೀನಿಯರ್ ಲೀಡ್ರು, ಅವರಿದ್ರು ಕೂಡ ನನ್ನ ಮಂತ್ರಿ ಮಾಡಿದ್ರು. ಅಂದರೆ ನಾನು, ನಜೀರು, ರಮೇಶ ರಮೇಶು ಇಲ್ಲ ಜಾರ್ಜ್ ಅಷ್ಟೊತ್ತು ಮಂತ್ರಿ ಆಗ್ಬಿಟ್ಟಿದ್ರು. ನಮ್ಮ ನಾಡಗೌಡ, ರಾಜಾ ಅಮರೀಶ್ ನಾಯಕ್, ಹಾಂ ಎಸ್ ಟಿಲೊಬ್ಬ, ಲಿಂಗಾಯತಲ್ಲೊಬ್ಬರು, ಒಕ್ಕಲಿಗರಲ್ಲೊಬ್ಬರು, ಮೈನಾರಿಟಿಲೊಬ್ಬರು, ನಜೀರು, ಹಿಂಗೆಲ್ಲ ಕೂಡ ಯಂಗ್ಸ್ಟರ್ಸ್ನ ಬೆಳೆಸುವಂಥ ಕಾಲ. ಇವತ್ತು ಏನು ನಮ್ಮ ಅವತ್ತಿನ ಕಾಲದ ರಾಜೇಶ್ ಪೈಲಟ್ ಇದ್ದಾರೋ, ಇವತ್ತು ನಮ್ಮ ಅಶೋಕ್ ಗೆಹ್ಲಟ್ ಇದ್ದಾರೋ, ಎಲ್ಲ ಅವ್ರ ಕಾಲನೇ ಅಲ್ವಾ?
ಹೌದು.
ಹೂಡ ಎಲ್ಲ ಯಾರ್ಯಾರು ಚೀಫ್ ಮಿನಿಸ್ಟರ್ಗಳಾಗವ್ರೆ, ರಮೇಶ್ ಚೆನ್ನಿತ್ತಲ ಎಲ್ಲ ಕೂಡ ಅವರೆಲ್ಲ ಅವ್ರ ಕಾಲದ ಲೀಡರ್ಗಳೇನೆ.
ಹ್ಞೂ. ದಿಗ್ವಿಜಯ್ ಸಿಂಗ್ ದಿಗ್ವಿಜಯ್ ಸಿಂಗ್ ಅವರು.
ಹಾಂ ದಿಗ್ವಿಜಯ್ ಸಿಂಗ್ ಅವರೆಲ್ಲ ಕೂಡ ಅವ್ರ ಕಾಲದಲ್ಲೇ. ಅವ್ರೇನಪ್ಪ ಅಂತಂದರೆ ಯಂಗ್ಸ್ಟರ್ಸ್ನ ಅವಕಾಶ ಕೊಟ್ಟರೆ ಈ ದೇಶದಲ್ಲಿ ಮಾಡ್ತಾರೆ, ನಾಯಕತ್ವ ಬೆಳೆಸ್ಕೊಳ್ತಾರೆ ಅನ್ನೋದು ಅವ್ರಿಗೊಂದು ಅಪಾರವಾದ ನಂಬಿಕೆ. ನೋಡಿ, ಈ ನಮ್ಮ ಈ ರತ್ನಪ್ರಭಾ ಇಷ್ಟು ಪರ್ಸ್ನಲಿ ಐಡೆಂಟಿಫೈ ಹರ್. ರಾಜೀವ್ ಗಾಂಧಿನ ಒಂದಿನ ಕರೆಸಿದ್ರು ರಾಜ್ ಎಲ್ಲಿಗೆ, ಚೌಡಿಯ ಮೆಮೋರಿಯಲ್ ಹಾಲ್ಗೆ. ಈ ಮೇಡಮ್ ಕಾರ್ಯಕ್ರಮ, do you know, I should not disclose it. ನಮ್ಮ ರಾಣಿ ಸತೀಶ್ ಪಾಸ್ ಇಶ್ಯೂ ಮಾಡ್ತಾಯಿದ್ರು.
ಇವ್ರ ಕಾರ್ಯಕ್ರಮಕ್ಕೆ ನಗ್ತಾ ಇದ್ದಾಳೆ ನೋಡಿ. ನಾನು ಪಾಲಿಟಿಕ್ಸ್ ಹೆಂಗೆ ಚೇಂಜ್ ಆಗ್ತದೆ ಅಂತ ನಾನು ಕಣ್ಣಲ್ಲಿ ನಾನು ನೋಡಿದ್ದೀನಿ. ಚೌಡಿಯ ಮೆಂಬರ್ ಎಲೆಕ್ಷನ್ ಟೈಮ್ ಅದು ಬೇರೆ ಹೋಗ್ತಾಯಿತ್ತು. ಹಂಗೆ ನಾವೆಲ್ಲ ಫಾರಿನ್ ಕಳಿಸಿದ್ರು ನಮ್ಮನ್ನೆಲ್ಲ. ನಾನು ಇವನ್ನೆಲ್ಲ ಇಪ್ಪತ್ತ ಎರಡು ದಿನ ಇದ್ದು ನಾವು ಕೊರಿಯಾ, ಹಾಂ ಎಂಬತ್ತಾರಲ್ಲಿ ಕೊರಿಯಾಗೆ ಹೋಗಿದ್ದು ನಾನು, ರತ್ನಪ್ರಭಾ, ಇವರು, ನಾವೆಲ್ಲ, ಹರಿಪ್ರಸಾದ್ ಎಲ್ಲ.
ನೈನ್ಟೀನ್ ಏಯ್ಟಿ ಸಿಕ್ಸ್ ಎಂಬತ್ತಾರರಲ್ಲಿ.
ಹಂಗೆ ಯಂಗ್ಸ್ಟರ್ಸ್ಗೆಲ್ಲ ಭಾಳ ದೊಡ್ಡ ಇದನ್ನೆಲ್ಲ ಕಳಿಸ್ಕೊ ಕಳಿಸ್ಕೊಡ್ತಾಯಿದ್ರು. ಅಂಥ ಒಬ್ಬ ಧೀಮಂತ ನಾಯಕರನ್ನು ಕಳಿಸ್ಕೊಂಡು ಅವರ ಜನ್ಮ, ಅವರ ಆದರ್ಶ, ನಮ್ಮ ಪಾರ್ಟಿಗಿದ್ದಂಥ ಶಕ್ತಿ, ನಮ್ಮ ಪಾರ್ಟಿಗಿರುವಂಥ ನಾಯಕರ ತ್ಯಾಗ ಇದೆಯಲ್ಲ, ಈ ದೇಶದ ಐಕ್ಯತೆ, ಈ ದೇಶದ ಸಮಗ್ರತೆ, ಈ ದೇಶದ ಶಾಂತಿಗೋಸ್ಕರ ಮಾಡಿದಂಥ ತ್ಯಾಗ, ಮಾರ್ಗದರ್ಶನ ಇದೆಯಲ್ಲ, no political party can have.